ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀರಾ? ಆ ಮನೆಯಿಂದ ಹೊರಬಂದು ಆದಷ್ಟು ಬೇಗನೆ ನೀವು ಸ್ವಂತ ಮನೆಯ ಮಾಲೀಕರಾಗೋದಕ್ಕೆ ಬಯಸ್ತಾ ಇದ್ದೀರಾ? ಹಾಗಿದ್ರೆ ಇವತ್ತೇ ನೀವು ಈ ಉಪಾಯವನ್ನ ಮಾಡ್ನೋಡಿ. ಶೀಘ್ರದಲ್ಲಿ ನಿಮ್ಮ ಕನಸಿನ ಮನೆಯಲ್ಲಿ ನೀವು ವಾಸ ಮಾಡುವಂತಾಗತ್ತೆ. ಅದಕ್ಕಾಗಿ ಏನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ ವಿಡಿಯೋದ ಕೆಳಗಡೆ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನೀವು ನಿಮಗಾಗಿ ಸ್ವಂತ ಮನೆ ಖರೀದಿ ಮಾಡೋದಕ್ಕೆ ಬಯಸ್ತಾ ಇದ್ದೀರಾ, ಆದ್ರೆ ಖರೀದಿ ಮಾಡೋದಕ್ಕಾಗ್ತಾ ಇಲ್ಲ. ಅಪಾರ್ಟ್ಮೆಂಟ್ ಕೊಂಡ್ಕೊಳ್ಬೇಕು ಅಂತ ಅನ್ಕೊಳ್ತೀರಿ, ಅದೂ ಆಗ್ತಾ ಇಲ್ಲ. ಮನೆ ನಿರ್ಮಾಣ ಮಾಡೋದಕ್ಕೆ ಹೊರಟಿದ್ದೀರಿ, ಆದ್ರೆ ಮನೆ ಅರ್ಧದಲ್ಲೇ ನಿಂತಿದೆ, ಮುಂದೆ ಹೋಗ್ತಾನೆ ಇಲ್ಲ. ಈ ರೀತಿ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದ್ರೆ ಮುಂದೇನು ಅನ್ನೋ ಯೋಚನೆ ಬರುತ್ತೆ. ನಿಮ್ಗೂ ಕೂಡ ಈ ರೀತಿ ಆಗ್ತಾ ಇದ್ರೆ ನಿಮ್ಮ ಕನಸಿನ ಮನೆ ನಿರ್ಮಾಣ ಮಾಡೋದಕ್ಕೆ ಯಾವ ವಾಸ್ತು ಪರಿಹಾರಗಳನ್ನ ಮಾಡಬಹುದು ಅನ್ನೋ ಯೋಚನೆಯಲ್ಲಿ ನೀವಿದ್ರೆ ಇವತ್ತು ಇದೇ ವಿಚಾರವಾಗಿ ನಿಮಗೆ ಒಂದಷ್ಟು ವಾಸ್ತು ಸಲಹೆಗಳನ್ನ ಕೊಡ್ತಾ ಇದ್ದೀವಿ. ಇದನ್ನ ಪಾಲಿಸಿದ್ದೇ ಆದ್ರೆ ಶೀಘ್ರದಲ್ಲೇ ನೀವು ಕನಸಿನ ಮನೆಯಲ್ಲಿ ವಾಸ ಮಾಡೋದು ಖಚಿತ. ಬೇಗನೆ ಕನಸಿನ ಮನೆಗೆ ಹೋಗ್ಬೇಕು ಅಂತಂದ್ರೆ ನೀವಿರುವಂತಹ ಬಾಡಿಗೆ ಮನೆಯ ವಾಯುವ್ಯ ಭಾಗದ ಗೋಡೆಯ ಮೇಲೆ ಹಳ್ಳಿ ದೃಶ್ಯ ಇರುವಂತಹ ಸೀನ್ರಿಯನ್ನ, ಫೋಟೋವನ್ನ ಇಡಿ. ಆ ಫೋಟೋದಲ್ಲಿ ಗ್ರಾಮದ ಜನ ಜೊತೆಯಾಗಿ ಸೇರಿರ್ಬೇಕು, ಒಂದ್ ಕಡೆ ಊಟ ತಯಾರಾಗ್ತಿರ್ಬೇಕು, ಅಂತಹ ಒಂದು ಫೋಟೋವನ್ನ ಇಡಿ. ಇದರಿಂದ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಪಶ್ಚಿಮ ನೈಋತ್ಯ ದಿಕ್ಕು ತುಂಬಾನೇ ಪಾಸಿಟಿವ್ ಎನರ್ಜಿನ ಉಂಟು ಮಾಡುವಂತಹ, ಮ್ಯಾನಿಫೆಸ್ಟ್ ಮಾಡುವಂತಹ ದಿಕ್ಕು. ಹಾಗಾಗಿ ಆ ದಿಕ್ಕಲ್ಲಿ ಹಳ್ಳಿ ಫೋಟೋ ಇಡೋದ್ರಿಂದ ಬೇಗನೆ ನಿಮ್ಮ ಕನಸು ಈಡೇರೋದಕ್ಕೆ ಸಾಧ್ಯ ಆಗುತ್ತೆ. ಅಥವಾ ನಿಮಗೆ ಎಂಥ ಮನೆ ಅಥವಾ ಅಪಾರ್ಟ್ಮೆಂಟ್ ಬೇಕು ಅಂತ ನೀವು ಕನಸು ಕಂಡಿದ್ರೋ ಅಂಥದ್ದೇ ಒಂದು ಚಿತ್ರವನ್ನ ಈ ದಿಕ್ಕಲ್ಲಿಡಿ. ಪ್ರತಿದಿನ ಅದನ್ನೇ ನೋಡಿ. ಮ್ಯಾನಿಫೆಸ್ಟ್ ಮಾಡೋದ್ರಿಂದ ಶೀಘ್ರದಲ್ಲೇ ನಿಮ್ಮ ಕನಸು ಈಡೇರುತ್ತೆ. ಮತ್ತೊಂದು ಉಪಾಯ ಏನು ಅಂತಂದ್ರೆ, ನೀವು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದ್ದು ನಿಮ್ಮ ಸ್ವಂತ ಮನೆಯ ಮಾಲೀಕರಾಗೋದಕ್ಕೆ ಬಯಸ್ತಾ ಇದ್ರೆ ಬೇವಿನ ಮರದಿಂದ ಸಣ್ಣ ಮನೆಯ ಮಾದರಿಯೊಂದನ್ನ ನಿರ್ಮಿಸಿ, ಆಮೇಲೆ ಅದನ್ನ ಬಡ ಮಗುವಿಗೆ ದಾನವಾಗಿ ನೀಡಿ ಅಥವಾ ಯಾವುದಾದ್ರೂ ದೇಗುಲದ ಬಳಿ ಅದನ್ನ ಇಟ್ಬಿಡಿ. ಹೀಗೆ ಮಾಡೋದ್ರಿಂದ ಹೊಸ ಮನೆ ಮಾಡುವಂಥ ನಿಮ್ಮ ಕನಸಿಗೆ ಅಡ್ಡಲಾಗಿ ಬರುವ ಎಲ್ಲಾ ಸಮಸ್ಯೆಗಳು ನಿವಾರಣೆಯಾಗಿ ಆದಷ್ಟು ಬೇಗ ನಿಮ್ಮ ಕನಸಿನ ಮನೆಯಲ್ಲಿ ನೀವಿರುವಂಥ ದಿನ ಬಂದೇ ಬರುತ್ತೆ.
ಮತ್ತೊಂದು ಉಪಾಯ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಮನೆ ಅಥವಾ ಫ್ಲಾಟ್ ಖರೀದಿಸೋದಕ್ಕೆ ಬಯಸ್ತಾ ಇದ್ರೆ ಪ್ರತಿದಿನ ಗಣೇಶನಿಗೆ ಭಕ್ತಿಯಿಂದ ಪೂಜಿಸಿ, ಜೊತೆಗೆ ಬುಧವಾರ ಉಪವಾಸ ಮಾಡಿ. ಇದರ ಜೊತೆಗೆ ಪೂಜೆ ಮಾಡುವಾಗ ಗಣೇಶನಿಗೆ ಕೆಂಪು ಹೂಗಳು, ಅದರ ಜೊತೆಗೆ ಗರಿಕೆ ಹುಲ್ಲನ್ನ ಅರ್ಪಿಸಿ. ಗರಿಕೆ ಗಣೇಶನಿಗೆ ತುಂಬಾನೇ ಪ್ರಿಯವಾದಂಥ ಒಂದು ವಸ್ತು. ಗರಿಕೆ ಅರ್ಪಿಸಿದ್ರೆ ಗಣಪ ನಿಮ್ಮ ಎಲ್ಲಾ ಆಸೆಗಳನ್ನ, ಮನೋಕಾಮನೆಗಳನ್ನ ಬೇಗನೆ ಈಡೇರಿಸ್ತಾನೆ. ಹಾಗಾಗಿ ಗಣೇಶನಿಗೆ ಭಕ್ತಿಯಿಂದ ಪೂಜಿಸಿ ಕನಸಿನ ಮನೆಯ ನಿರ್ಮಾಣ ಮಾಡುವಂಥ ನಿಮ್ಮ ಕನಸನ್ನ ಗಣಪನ ಮುಂದಿಡಿ. ವಿಘ್ನ ನಿವಾರಕ ಗಣೇಶ ಎಲ್ಲಾ ವಿಘ್ನಗಳನ್ನ ನಿವಾರಿಸಿ ಶೀಘ್ರದಲ್ಲಿ ನಿಮ್ಮ ಹೊಸ ಮನೆಯ ಕನಸನ್ನ ನನಸು ಮಾಡ್ತಾರೆ. ಇವುಗಳಲ್ಲದೆ ಮನೆ ಕಟ್ಟುವ ಕನಸನ್ನ ನನಸಾಗ್ಸೋದಕ್ಕೆ ನೀವು ಮಾಡಬೇಕಾದಂತಹ ಮತ್ತೊಂದು ಉಪಾಯ ಅಂತಂದ್ರೆ, ಬೆಳ್ಳಿಯ ಮೊಳೆ ತಗೊಂಡು ಅದನ್ನ ಬೇವಿನ ಮರದ ಕೆಳಗಡೆ ಹುತ್ತಾಕಿ. ಸಣ್ಣ ಹೊಂಡ ಮಾಡೋದಕ್ಕೆ ಮರದ ತುಂಡನ್ನ ಮಾತ್ರ ಬಳಸಬೇಕು ಅನ್ನೋದು ನೆನಪಲ್ಲಿರ್ಲಿ. ಅಷ್ಟೇ ಅಲ್ಲ, ಇದನ್ನ ಯಾವುದೇ ತೃತೀಯ ತಿಥಿಯಂದು ಮಾತ್ರ ಮಾಡಬೇಕು. ಬೇರೆ ದಿನಗಳಲ್ಲಿ ಮಾಡಿದ್ರೆ ಸರಿಯಾದ ಪರಿಣಾಮ ಸಿಗೋದಿಲ್ಲ. ನಿಮಗನಿಸಬಹುದು, ಯಾಕೆ ಬೇವಿನ ಮರದ ಕೆಳಗೆ ಇಡಬೇಕು, ಬೇರೆ ಮರದ ಕೆಳಗಡೆ ಯಾಕೆ ಇಡಬಾರದು ಅಂತ. ಯಾಕಂದ್ರೆ ಬೇವಿನ ಮರ ಮಂಗಳ ಗ್ರಹಕ್ಕೆ ಸಂಬಂಧಿಸಿದೆ, ಬೆಳ್ಳಿ ಚಂದ್ರನಿಗೆ ಸಂಬಂಧಿಸಿದೆ. ಮಂಗಳ ಮತ್ತು ಚಂದ್ರ ಒಟ್ಟಿಗೆ ಬರೋದ್ರಿಂದ ಸುಲಭವಾಗಿ ಎಲ್ಲಾ ದೋಷ ನಿವಾರಣೆಯಾಗಿ ಮನೆ ಬೇಗನೆ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಮುಖ್ಯವಾದ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ, ಹಾಗೇನೆ ನೋಟ್ ಮಾಡ್ಕೊಳ್ಳಿ. ನೀವು ನಿಮ್ಮ ಸ್ವಂತ ಫ್ಲಾಟ್ ಅಥವಾ ಮನೆ ಕೊಂಡ್ಕೊಳ್ಳೋದಕ್ಕೆ ಬಯಸ್ತಾ ಇದ್ರೆ, ಆದ್ರೆ ನಿಮ್ಮ ಕನಸನ್ನ ಈಡೇರಿಸೋದಕ್ಕೆ ಹಲವಾರು ಸಮಸ್ಯೆಗಳು ಅಡ್ಡ ಬರ್ತಾ ಇದ್ರೆ ನೀವು ಈ ಸರಳ ಉಪಾಯವನ್ನ ಮಾಡಬಹುದು. ಅದಕ್ಕಾಗಿ ನೀವು ಮಾಡಬೇಕಾಗಿರೋದೇನು ಅಂತಂದ್ರೆ, ಕೆಂಪು ಬಣ್ಣದ ಬಟ್ಟೆಯನ್ನ ತಗೊಂಡು ಅದರಲ್ಲಿ ಆರು ಚಿಟಿಕೆ ಕುಂಕುಮ, ಆರು ಲವಂಗ, ಒಂಬತ್ತು ಬಿಂದಿಗಳು ಅಥವಾ ಹಣೆಗಿಡುವಂತಹ ಸ್ಟಿಕ್ಕರ್, ಇದರ ಜೊತೆಗೆ ಒಂಬತ್ತು ಹಿಡಿ ಮಣ್ಣನ್ನ ಹಾಕಿ ಗಟ್ಟಿಯಾಗಿ ಕಟ್ಟಿ. ಕಟ್ಟದ ಮೇಲೆ ಈ ಕಟ್ಟನ್ನ ಯಾವ್ದಾದ್ರೂ ನದಿಯಲ್ಲಿ ಹರಿಬಿಟ್ಬಿಡಿ. ಇದನ್ನ ಮಾಡುವಾಗ ನಿಮ್ಮ ಕನಸು ಅಥವಾ ಮನೋಕಾಮನೆಗಳನ್ನ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಇದನ್ನ ಮಾಡೋದ್ರಿಂದ ಗ್ರಹದೋಷಗಳೆಲ್ಲ ದೂರವಾಗಿ ನಿಮ್ಮ ಕನಸು ಬೇಗನೆ ನನಸಾಗುತ್ತೆ. ಆದ್ರೆ ಈ ಉಪಾಯವನ್ನ ನಿಷ್ಠೆಯಿಂದ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಸರಳ ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನ ನೀವು ಇವತ್ತೇ ಟ್ರೈ ಮಾಡಬಹುದು. ಮಣ್ಣಲ್ಲಿ ಒಂದು ಪುಟ್ಟದಾದ ಮನೆಯನ್ನ ಮಾಡಿ ಪೂಜಾ ಸ್ಥಳದಲ್ಲಿ ಇಟ್ಬಿಡಿ. ಪ್ರತಿ ಭಾನುವಾರ ಅದರಲ್ಲಿ ಸಾಸಿವೆ ಎಣ್ಣೆ ಅಥವಾ ಎಳ್ಳೆಣ್ಣೆಯ ದೀಪವನ್ನ ಬೆಳಗಿಸೋದನ್ನ ಮರಿಬೇಡಿ. ದೀಪವು ಸಂಪೂರ್ಣವಾಗಿ ಬೆಳಗ್ದಾಗ ಅದರಲ್ಲಿ ಕರ್ಪೂರವನ್ನ ಹಾಕಿ ಸುಡಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯ ಕನಸು ಶೀಘ್ರದಲ್ಲೇ ಈಡೇರುತ್ತೆ. ಅಷ್ಟೇ ಅಲ್ಲ, ಕೆಲಸಗಳಲ್ಲಿ ಬರುವಂಥ ಎಲ್ಲಾ ಸಮಸ್ಯೆಗಳು, ಅಡೆತಡೆಗಳು ಕೂಡ ನಿವಾರಣೆಯಾಗುತ್ತೆ.
ಮನೆ ನಿರ್ಮಾಣ ಮಾಡೋದಕ್ಕೆ ಮಂಗಳ ಮತ್ತು ಶನಿಯ ಕೃಪೆ ಬೇಕೇ ಬೇಕು. ಅದರಲ್ಲೂ ಮಂಗಳನ ಆಶೀರ್ವಾದ ಇಲ್ಲ ಅಂತಂದ್ರೆ ಹಣದ ಹರಿವು ಕಡಿಮೆಯಾಗತ್ತೆ. ಮನೆಯಲ್ಲಿ ಮಂಗಳನ ದೋಷ ಇರಬಾರ್ದು ಅಂತಂದ್ರೆ ನೀವು ಇವಾಗ ವಾಸ ಮಾಡ್ತಾ ಇರುವಂಥ ಮನೆಯ ಉತ್ತರ ಅಥವಾ ದಕ್ಷಿಣ ದಿಕ್ಕಲ್ಲಿ ಯಾವುದೇ ರೀತಿಯ ಬೇಡವಾದ ಸಾಮಗ್ರಿಗಳು ಅಥವಾ ಗುಜರಿ ಐಟಂಗಳು ರಾಶಿ ಹಾಕಿ ಇಡೋದನ್ನ ತಪ್ಪಿಸ್ಬೇಕು. ಯಾಕಂದ್ರೆ ಉತ್ತರ ಮತ್ತು ದಕ್ಷಿಣದಲ್ಲಿ ಈ ರೀತಿಯಾಗಿ ಅಡೆತಡೆಗಳು ಇದ್ದಿದ್ದೇ ಆದ್ರೆ ಮಂಗಳ ದೋಷ ಕಾಣಿಸ್ಕೊಳ್ಳುತ್ತೆ. ಇದರಿಂದ ಸಂಪತ್ತು ಬರೋದಕ್ಕೆ ತಡೆಯಾಗುತ್ತೆ. ನಿಮ್ಮ ಬಳಿ ಹಣ ಇಲ್ಲ ಅಂತಂದ್ರೆ ನಿಮ್ಮ ಕನಸಿನ ಮನೆ ಖರೀದಿಸೋದು ಅಥವಾ ನಿರ್ಮಾಣ ಮಾಡೋದಾದ್ರೂ ಹೇಗೆ? ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಮನೆಯಲ್ಲಿ ಗುಜರಿ ಸಾಮಾನು ಇರದಂತೆ ನೋಡ್ಕೊಳ್ಳಿ.